ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐವತ್ತೊಂದನೇ ಪ್ರಶ್ನೆನ ನೋಡೋಣ. Consider the following statements. Statement one, the atmosphere is heated more by incoming solar radiation than by terrestrial radiation. Statement two, carbon dioxide and other greenhouse gases in the atmosphere are good absorbers of long wave radiation. Which one of the following is correct in respect of the above statements ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಡೈರೆಕ್ಟ್ ಜಾಗ್ರಫಿ ಕ್ವಶನ್. ಸೊ ನಮಗೆ ಗೊತ್ತಿದೆ, ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಜಾಗ್ರಫಿ ಆರ್ಟಿಕಲ್ಲಿಗೆ ಹೋದೆ. Sun is the primary source of energy and insolation ಅಂತ ಹೇಳಿದ್ರೆ incoming solar radiation. So incoming solar radiation ಯಾವಾಗಲೂ ಶಾರ್ಟ್ ವೇವ್ ಆಗಿರ್ತವೆ. ಸೊ ಅದು ಅಟ್ಮಾಸ್ಫಿಯರ್ ಅಟ್ಮಾಸ್ಫಿಯರ್ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇದೆ, ನೈಟ್ರೋಜನ್ ಇದೆ, ಹೈಡ್ರೋಜನ್ ಇದೆ, ಅದರಿಂದ ಈಸಿಲಿ ಪಾಸ್ ಆಗುತ್ತೆ. ಅದೇ ಏನು ಅರ್ತ್ ಮೇಲೆ ಬಿದ್ದು ಅದರಿಂದ ವಾಪಸ್ ರಿಫ್ಲೆಕ್ಟ್ ಆಗ್ತಾವ, ಅದು ಲಾಂಗ್ ವೇವ್ ರೇಡಿಯೇಷನ್ ಆಗ್ತವೆ. ಅದು ಬಂದ್ಬಿಟ್ಟು ಅದು ಪಾಸ್ ಆಗಲ್ಲ ಅಟ್ಮಾಸ್ಫಿಯರ್ ಇಂದ. ಸೊ ಅದು ಅಟ್ಮಾಸ್ಫಿಯರ್ ಅಲ್ಲೇ ಉಳ್ಕೊಳ್ಳುತ್ತೆ. ಸೊ ಅದರಿಂದ ಏನ್ ಹೇಳಿದಾರಲ್ಲ, the atmosphere is heated more by incoming solar radiation than terrestrial radiation ಅನ್ನೋದು ತಪ್ಪಾಗತ್ತೆ. ಸೊ ಒಂದನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಅದೇ green house gas green house gases ಅಂದ್ರೆ ಇವೆ, carbon dioxide, carbon monoxide ಏನಿದಾವಲ್ಲ green house gases, ಇವು ಏನ್ ಮಾಡ್ತವೆ? ಲಾಂಗ್ ವೇವ್ ರೇಡಿಯೇಷನ್ ಅನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋಕೆ ಅವಕ್ಕೆ ಕೆಪಾಸಿಟಿ ಇರುತ್ತೆ. ಅದರಿಂದ ಸ್ಟೇಟ್ಮೆಂಟ್ ಟು ಕರೆಕ್ಟ್ ಆಗುತ್ತೆ. ಸೊ ಇದರಲ್ಲಿ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. Statement one is incorrect, statement two is correct. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.